ಹ್ಮ್ ಹ್ಮ್
ಶುದ್ಧವಾಗಿರ್ತಕ್ಕಂಥ ರಕ್ತವನ್ನು ಎಲ್ಲ ಪ್ರೊಡ್ಯೂಸ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಂಡಿದ್ದಂತಹ ಲಿವರ್ ಏನು ಮಾಡ್ತು, ಚೆನ್ನಾಗಿ ಫಸ್ಟ್ ಅದಕ್ಕೆ ಕಡಿವಾಣ ಹಾಕಬೇಕು ಮತ್ತು ಆಲಸ್ಯವನ್ನು ಬಿಡಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗೆ ಬಂದು ಒಂದು ಕಷಾಯ ಹೇಳ್ತೀನಿ, ಅದನ್ನು ಬೆಳಿಗ್ಗೆ ಹಸಿವಾಗುತ್ತೆ, ವೀಕ್ನೆಸ್ ಬರಲ್ಲ, ಹಸಿವೇ ಆಗೋದು.
ಹ್ಮ್ ಹ್ಮ್ ಹ್ಮ್
ತಿಂಡಿ ತಿಂದರೆ ಒಂದು ಎರಡುವರೆಗೆ ರಿಕವರ್ ಆಗುತ್ತೆ, ಆರಾಮ್ಸೆ five kilos per month reduce ಆಗುತ್ತೆ. ಹೆಲ್ತಿ ವೆಯ್ಟ್ ಲಾಸ್ ಇದು. ಪ್ರೆಷರೈಸಿಂದ ಯಾವುದಾದ್ರೂ ಟ್ಯಾಬ್ಲೆಟ್ಗಳನ್ನು ತೊಗೊಂಡು ಏನೇನೋ ಓವರ್ ಮೆಡಿಸಿನ್ಸನ್ನು ತೊಗೊಂಡು ನಾವು heavy workout, gym not necessary.
ಮತ್ತೆ ವ್ಯಾಯಾಮ gym.
Me present ಹೆಣ್ಮಕ್ಳು ನೋಡಿದ್ರೆ ವೆಯ್ಟ್ ಲಾಸ್ ಮಾಡಬೇಕು, ಒಬೇಸ್ ಇದ್ದೀವಿ, ವೆಯ್ಟ್ ಲಾಸ್ ಆಗಬೇಕು ಅಂತ ತುಂಬ ಪ್ರಯತ್ನ ಪಡ್ತಿರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಬೆಸ್ಟ್ ಮನೆಯಲ್ಲೇ ಏನು ಮಾಡ್ಕೊಳ್ಬೋದು ಅಂತಕ್ಕಂಥದ್ದನ್ನು ನೋಡಿದ್ರೆ, ಫಸ್ಟು ನಿಮ್ಮ ಆ ಆಹಾರದ ಚಪಲತೆ ಏನಿರುತ್ತೆ, ಚೆನ್ನಾಗಿ ತಿನ್ನಬೇಕು, ಜಂಕ್ ಫುಡ್ ಕಡೆ ಏನು ಇಂಟ್ರೆಸ್ಟ್ ಇದೆ ಅದರಿಂದ ಫಸ್ಟ್ ಮೊದಲು ಹೊರಗೆ ಬರಬೇಕು.
ಬರೋದಕ್ಕೆ ರೀಸನ್ ಏನು ಸರ್ ಅದು ಒಬೆಸಿಟಿ?
ಅದನ್ನೇ ಹೇಳ್ತಾ ಇದ್ದೀನಿ.
ಹಾಂ.
ಈ ಆಹಾರ ಜಂಕ್ ಫುಡ್ ಏನಿದೆ ಅದರಿಂದ ನೀವು ಹೊರಗೆ ಬರಬೇಕು.
ಹ್ಮ್ ಹ್ಮ್
ಏನಿದಕ್ಕೆ ರೀಸನು? ಒಬೆಸಿಟಿ ಬರಲಿಕ್ಕಿಂತ ಮುಂಚೆ ಏನಾಗಿರುತ್ತೆ, ಪೂರ್ತಿ ನೀವು ಏನು ಬೇಕು ಸಿಕ್ಕಿದ್ದೆಲ್ಲ ತಿಂದು ರುಚಿ ರುಚಿಯಾಗಿರ್ತಕ್ಕಂಥ ಕರೆದಿರೋ ಪದಾರ್ಥಗಳು, ಜಂಕ್ ಫುಡ್ ಇವೆಲ್ಲ ತಿಂದು ಲಿವರ್ ಫ್ಯಾಟಿ ಲಿವರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಶುದ್ಧವಾಗಿರ್ತಕ್ಕಂಥ ರಕ್ತವನ್ನು ಎಲ್ಲ ಪ್ರೊಡ್ಯೂಸ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಂಡಿದ್ದಂತಹ ಲಿವರ್ ಏನು ಮಾಡ್ತು, ಚೆನ್ನಾಗಿ ಫ್ಯಾಟ್ ಕೂಡ ಸ್ಟೋರ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್
ಯಾಕಂದ್ರೆ ನೀವು ಕಳಿಸ್ತಿರೋ ಬ್ಲಡ್ಡಲ್ಲಿ ಫ್ಯಾಟ್ ಜಾಸ್ತಿ ಇದೆ. ಆ ಫ್ಯಾಟ್ ಜಾಸ್ತಿ ಆಗಿ ಓವರ್ ಆಲ್ ಬಾಡಿನಲ್ಲಿ ಅದು ಎಕ್ಸಸ್ ಆಗಿರೋ ಫ್ಯಾಟನ್ನು ಅದನ್ನು ಕಳಿಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್
ಆವಾಗ ಏನಾಯಿತು, ಓವರ್ ಆಲ್ ಬಾಡಿನಲ್ಲಿ ಫ್ಯಾಟ್ ಚೆನ್ನಾಗಿ ತುಂಬಿಕೊಂಡು ಈ ಫ್ಯಾಟ್ ಈ ಈ ಅವಾಗ ನೀವು ಒಬೇಸ್ ಇರ್ತಕ್ಕಂಥವ್ರು ಏನು ಮಾಡಬೇಕು, ಈ ಬಾಯಿಯ ರುಚಿಗೋಸ್ಕರ ಏನೆಲ್ಲ ಎಣ್ಣೆ ಕ ಕರೆದಿರೋ ಪದಾರ್ಥಗಳಿರ್ಬೋದು, ಜಂಕ್ ಫುಡ್ ಇರ್ಬೋದು, ಏನೆಲ್ಲ ತಿಂತಾ ಇರ್ತೀರಿ, ಫಸ್ಟ್ ಅದಕ್ಕೆ ಕಡಿವಾಣ ಹಾಕಬೇಕು ಮತ್ತು ಆಲಸ್ಯವನ್ನು ಬಿಡಬೇಕು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಟಿವಿಟೀಸಿಂದ ಇರಲಿಕ್ಕೆ ಪ್ರಾರಂಭ ಮಾಡಬೇಕು. ಮೊದಲನೇದೇನು, ಅರ್ಲಿ ಮಾರ್ನಿಂಗ್ ಎದ್ದೇಳಬೇಕು, ಸೂರ್ಯಾಸ್ತದ ನಂತರ ಊಟ, ಸೂರ್ಯಾಸ್ತದ ಮುಂಚೆ ಊಟ, ಇದನ್ನು ಫಾಲೋ ಮಾಡಲೇಬೇಕು, ಕಂಪಲ್ಸರಿ ಮಾಡಬೇಕು.
ಹ್ಮ್ ಹ್ಮ್
ಟೂ ಮಚ್ ಆಫ್ ಒಬೇಸ್ ಇರ್ತಕ್ಕಂಥವ್ರು ಏನು ಮಾಡಿ, ಈಗ ಏನು ಡಯಟ್ ಹೇಳ್ತೀನಿ ಅದನ್ನು ಫಾಲೋ ಮಾಡಿ.
ಹ್ಮ್
ಹಾಲು ಯಾವುದು ಯಾವುದೇ ಹಾಲಿರಲಿ, ಹಾಲು, ಮೀನು, ಮೊಟ್ಟೆ, ಮಾಂಸ, ಕಾಫಿ, ಟೀ, ಗೋಧಿ, ಮೈದಾ ಇದಿಷ್ಟನ್ನು ಬಂದ್ ಮಾಡಬೇಕು. ಫಸ್ಟು ಕಂಪ್ಲೀಟ್ಲಿ ನಿಲ್ಲಿಸಬೇಕು.
ಹ್ಮ್
ಇದನ್ನು ನಿಲ್ಲಿಸಿದ ನಂತರ ಜಂಕ್ ಫುಡ್ಗಳೇನಿದ್ರು ಮತ್ತು ಸ್ವೀಟ್ಸ್, ಏನು ಬೇಕ್ರಿ ಸ್ವೀಟ್ಸ್ ಇರ್ಬೋದು, ಯಾವುದೇ ಇರ್ಬೋದು, ಮನೇಲಿ ಮಾಡ್ತಕ್ಕಂಥ ಸ್ವೀಟ್ಸ್ ಸಮೇತ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯ ಸ್ವೀಟನ್ನು ತಿನ್ನಬಾರ್ದು, ವೆಯ್ಟ್ ಗೇನ್ ಮಾಡಿಬಿಡುತ್ತೆ ಸ್ವೀಟ್, ಆಯಿತಾ.
ಹ್ಮ್ ಹ್ಮ್
ಇದಿಷ್ಟನ್ನು ಫಾಲೋ ಮಾಡಿ, ಇದಿಷ್ಟನ್ನು ಬಿಡಬೇಕು. ಮತ್ತು ಏನು ತಿನ್ನಬೇಕು, ಹೇಗೆ ಬದುಕಬೇಕು, ಏನು ಫಾಲೋ ಮಾಡಬೇಕಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಎರಡು ಲೋಟ ಉಗುರು ಬೆಚ್ಚಗಿರೋ ನೀರು ಕುಡೀರಿ. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಹೇಳ್ರಿ, ಎರಡು ಲೋಟ ಉಗುರು ಬೆಚ್ಚಗಿರೋ ನೀರಿಗೆ ಒಂದು ಅರ್ಧ ಚಮಚ ಅರಿಶಿನಕ್ಕೆ ಒಂದು ಎರಡು ಹನಿ ನೀ ನೀರನ್ನು ಹಾಕಿ ಮಾತ್ರೆ ಥರ ಮಾಡಿ ಕುಡೀರಿ, ಇಲ್ಲಾಂದ್ರೆ ನೀರಿಗೆ ಹಾಕೊಂಡು ಕುಡೀರಿ, ಅದು ನಿಮ್ಮ ಅನುಕೂಲ, ಹೇಗೆ ಬೇಕು ಹಾಕಿ ಕುಡೀರಿ.
ಹ್ಮ್
ಮೊದಲು ಆ್ಯಂಟಿಬಯೋಟಿಕ್, ಆ್ಯಂಟಿ ಇನ್ಫ್ಲಮೇಟರಿ ರೀತಿಯೆಲ್ಲ ಕೆಲಸ ಮಾಡುತ್ತೆ, ಲಿವರ್ಗೆಲ್ಲ ಸಪೋರ್ಟಿವ್ ಆಗಿ ಕೆಲಸ ಮಾಡುತ್ತೆ, ಇಂಟೆಸ್ಟೈನ್ ಎಲ್ಲ ಕ್ಲೀನ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಓಕೆ, ಮೊದಲನೇದು ಎರಡು ಗ್ಲಾಸ್ ನೀರು ಕುಡಿದ್ರಿ, ವಾಕಿಂಗ್ ಹೋಗಿ ಬನ್ನಿ. ಕಂಪಲ್ಸರಿ ನೀವು ಏನೇ ಮಾಡಿದ್ರು ನಾಲ್ಕರಿಂದ ಐದು ಕಿಲೋಮೀಟ್ರ್ ವಾಕಿಂಗ್ ಅಂತೂ ಬಾಡಿಗೆ ಪ್ರತಿದಿನ ಯಾ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಆಗಲೇಬೇಕು ಹೆಲ್ತಿ ಇರಲಿಕ್ಕೆ. So four to five kilometres of walking per day compulsory. ಎರಡು ಗ್ಲಾಸ್ ನೀರು ಕುಡಿದು ಹೋಗಿ ಬ ನೀರು ಕುಡಿದ ನಂತರ ಐದು ಕಿಲೋಮೀಟ್ರ್ ವಾಕಿಂಗ್ ಮಾಡಿ ಮನೆಗೆ ಬಂದು ಒಂದು ಕಷಾಯ ಹೇಳ್ತೀನಿ, ಅದನ್ನು ಬೆಳಿಗ್ಗೆ ಸಾಯಂಕಾಲ ಮಾಡಿ ಕುಡೀರಿ.
ಹ್ಮ್
ಏನು ಕಷಾಯ? ಒಂದೂವರೆ ಇಂಚಿನಷ್ಟು ಶುಂಠಿ ಹಾಕಬೇಕು.
ಹ್ಮ್
ಒಂದೂವರೆ ಇಂಚಿನಷ್ಟು ಶುಂಠಿ, ಒಂದು ಇಂಚಿನಷ್ಟು ಲವಂಗ, ಮೂರು ಚಮಚ ಧನಿಯಾ ಬೀಜ, ಮೂರು ಚಮಚ ಧನಿಯಾ ಬೀಜ ಮತ್ತು ಒಂದು ಚಮಚ ಜೀರಿಗೆ. ಜೀರಿಗೆ ಇಲ್ಲ ಅಂದರೆ ಜೀರಿಗೆ ಪೌಡ್ರ್ ಹಾಕ್ಕೊಳ್ಳಿ, ಇಲ್ಲ ಧನಿಯಾ ಪೌಡ್ರ್ ಹಾಕ್ಕೊಂಡ್ರೂ ಆಗುತ್ತೆ.
ಹ್ಮ್
ಮತ್ತು ಮೂರು ಲವಂಗ, ಎಷ್ಟು? ಮೂರೇ ಮೂರು ಲವಂಗ. ಡಯಾಬಿಟಿಕ್ ಇಲ್ದಲೇ ಇರ್ತಕ್ಕಂಥವ್ರು ಬೆಲ್ಲವನ್ನು ಬಳಸಬಹುದು. ಎಷ್ಟು ರುಚಿಗೆ ಬೇಕು ಅಂದರೆ, ಇಲ್ಲ ಬೆಲ್ಲ ಬಳಸಿದ್ರೆ ನಿಮಗೆ ವೇಟ್ ಗೇನ್ ಆಗುತ್ತೆ, ಸೊ ಬೆಲ್ಲ ಅವಾಯ್ಡ್ ಮಾಡಿರಿ. ಸೊ ಏನು ಮಾಡಿ, ಒಂದು ಒಂದೂವರೆ ಲೀಟರ್ ಅಷ್ಟು ನೀರು ಹಾಕಿ ಹೇಳಿರ್ತಕ್ಕಂಥ ಅಷ್ಟು ಕಂಟೆಂಟ್ನ ಜಜ್ಜಿಬಿಟ್ರೆ ಚೆನ್ನಾಗಿ ಹಾಕಿಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿ ಒಂದು ಲೀಟ್ರ್ ಆಗೋಷ್ಟು ಮಾಡಿ.
ಹ್ಮ್
ಅರ್ಧ ಲೀಟ್ರ್ ಕುದ್ದೋಗುತ್ತೆ, ಚೆನ್ನಾಗಿ ಕುದ್ದು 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 ಅರ್ಧ ಲೀಟ್ರ್ ಕುದ್ದು ಕುದ್ದೋಗುತ್ತೆ, ಒಂದು ಲೀಟ್ರ್ ಉಳ್ಕೊಂಡು. ಸೊ ಅದನ್ನು ಅದರಲ್ಲಿ ಏನು ಮಾಡಿ, ಇಲ್ಲ ಇಲ್ಲ ನಾನು ರಾಂಗ್ ಹೇಳಿದೆ, ಒಂದು ಕೆಲಸ ಮಾಡಿ, ಒಂದು ಲೀಟ್ರ್ ನೀರಿಗೆ ಇದಿಷ್ಟನ್ನು ಹಾಕಿ ಬಾಯ್ಲ್ ಮಾಡಿರಿ. ಒಂದು ಲೀಟ್ರ್ ನೀರಿಗೆ ಇದಿಷ್ಟನ್ನು ಹಾಕಿ ಬಾಯ್ಲ್ ಮಾಡಿದ ಮೇಲೆ ಅರ್ಧ ಲೀಟ್ರ್ ಆಗುತ್ತೆ. ಅರ್ಧ ಲೀಟ್ರನ್ನ ಶೋಧಿಸ್ಕೊಂಡು ಇಟ್ಕೊಂಡು ಬೆಳಿಗ್ಗೆ ಅರ್ಧ, ಸಾಯಂಕಾಲ ಅರ್ಧ, ಎರಡು ಭಾಗ ಮಾಡಿ ಕುಡೀರಿ.
ಹ್ಮ್
ಕುಡಿಯುವಾಗ ಅದು ಬೆಚ್ಚಗಿರುವಾಗ, ತುಂಬ ಬಿಸಿ ಬಿಸಿ ಇರುತ್ತಲ್ಲ, ಸ್ವಲ್ಪ ಬೆಚ್ಚಗಾದ್ಮೇಲೆ, ತುಂಬ ಬಿಸಿ ಕಮ್ಮಿ ಆದಮೇಲೆ ಏನು ಮಾಡಿ, ಅದಕ್ಕೆ ಒಂದೊಂದು ಅರ್ಧ ಹೋಳು ನಿಂಬೆ ರಸವನ್ನು ಹಿಂಡಿ, ಅರ್ಧ ಹೋಳು ಲೆಮನನ್ನು ಬೆಳಿಗ್ಗೆ ಅರ್ಧ ಹೋಳು, ಸಾಯಂಕಾಲ ಅರ್ಧ ಹೋಳು ಆ ಕಷಾಯಕ್ಕೆ ಹಿಂಡ್ಕೊಂಡು ಬೆಚ್ಚಗಿರುವಾಗ ಕುಡಿಬೇಕು.
ಹ್ಮ್
ಇದು ನಿಮ್ಮ ಫ್ಯಾಟ್ ಮೆಟಬಾಲಿಸಮನ್ನು ನಾರ್ಮಲ್ ಮಾಡ್ತಾ ಹೋಗುತ್ತೆ, ಆಯಿತಾ.
ಹ್ಮ್
ಈ ಲಿವರಲ್ಲಿ ಅತಿ ಯಥೇಚ್ಛವಾದ ಕೊಬ್ಬು ಶೇಖರಣೆ ಆಗಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಶುದ್ಧವಾದ ರಕ್ತ ಸ್ಟೋರ್ ಆಗಿರೋ ರೀತಿ, ಸ್ಟೋರ್ ಆಗೋ ರೀತಿಯಲ್ಲಿ ಮೇ ಸಪೋರ್ಟ್ ಮಾಡುತ್ತೆ ಸ್ಟೋರ್ ಆಗಲಿಕ್ಕೆ. ಮತ್ತು ಇದು ಈ ಎರಡು ಕಷಾಯವನ್ನು ಮಾಡೋದ್ರ ಜೊತೆಗೆ exercise compulsory, most important most important. Walking ಆಯಿತು, ವಾಕಿಂಗ್ ಎಲ್ಲ ಫ್ರೀ ಎಕ್ಸಸೈಸ್. ತಿಂಡಿ ತಿಂಡಿ ಬದಲು ಏನು ಮಾಡಿ ನೀವು, ತಿಂಡಿ ಬದಲು ಹೊಟ್ಟೆ ತುಂಬ ಹಣ್ಣುಗಳನ್ನು ಮಾತ್ರ ಬಳಸ್ರಿ.
ಹ್ಮ್
ಹಸಿವಾಗುತ್ತೆ, ವೀಕ್ನೆಸ್ ಬರಲ್ಲ, ಹಸಿವೇ ಆಗೋದು.
ಹ್ಮ್ ಹ್ಮ್
ತಿಂಡಿ ತಿಂದರೆ ಒಂದು ಎರಡುವರೆಗೆಲ್ಲ ಹಸಿವಾಗುತ್ತೆ, ಎರಡರಿಂದ ಮೂರು ಗಂಟೆಗೆ ಹಸಿವಾಗಲೇ ಪ್ರಾರಂಭ ಆಗುತ್ತೆ. ಅಯ್ಯೋ ನಾನು ವೀಕ್ನೆಸ್ ಆಗ್ಬಿಡ್ತು, ಚೆನ್ನಾಗಿ ತಿಂಡಿ ತಿನ್ಬೇಡ, ಆಹಾ ತಿಂಡಿ ತಿನ್ನಬಾರ್ದು. ತಿಂಡಿಯ ಬದಲು ನೀವು ಅಂದರೆ ತಿಂಡಿ ಅಂದರೆ ಬೇಯಿಸಿರ್ತಕ್ಕಂಥ ಆಹಾರದ ಬದಲು ಹಸಿ ಹಣ್ಣು ತರಕಾರಿಗಳನ್ನು ಯಥೇಚ್ಛವಾಗಿ ಬಳಸಿ. ಯಾವ್ದಾದ್ರು ಎರಡರಿಂದ ಮೂರು ರೀತಿಯ ಹಣ್ಣುಗಳನ್ನು ಹೊಟ್ಟೆ ತುಂಬ ಬಳಸ್ರಿ. ಹಣ್ಣನ್ನು ತಿಂದ ಮೇಲೆ ಸುಮಾರು ಹನ್ನೆರಡು ಗಂಟೆಗೆಲ್ಲ ಹಸಿವಾಗುತ್ತೆ. ಹಸಿವಾದಾಗ ಹೊಟ್ಟೆ ತುಂಬ ಮಧ್ಯಾಹ್ನ ಊಟ ಮಾಡಿರಿ, ಏನು ರೆಸ್ಟ್ರಿಕ್ಷನ್ ಇಲ್ಲ. ಒಂದು ಸೌತೆಕಾಯಿ ಒಂದು ಈರುಳ್ಳಿ ತಿಂದು ಏನಾದರೂ ರೊಟ್ಟಿ ಮುದ್ದೆ ಏನಾದರೂ ಇಲ್ಲ ಜೋಳದ ರೊಟ್ಟಿ ಏನಾದರೂ ಬಳಸ್ಕೊಳ್ರಿ, ನಿಮ್ಗೇನು ಬೇಕು ಬಳಸ್ಕೊಂಡು ಸ್ವಲ್ಪ ಒಂದು ಸ್ವಲ್ಪ ಸಾಂಬಾರೆಲ್ಲ ಬಳಸಿದ್ಮೇಲೆ ಒಂದು ಸ್ವಲ್ಪ ಮೊಸರನ್ನ ತಿಂತಕ್ಕಂಥದ್ದು.
ಹ್ಞೂ
ಆಲ್ಮೋಸ್ಟ್ ಮಧ್ಯಾಹ್ನದ ಊಟ ಮೆನಿ ಅನ್ಹೆಲ್ತಿ ಕಂಡೀಷನ್ಗೆ ಸಿಮಿಲರ್ ಆಗಿರ್ತಕ್ಕಂಥದ್ದೇ ಹೇಳ್ತೇನೆ. ಇದನ್ನು ಫಾಲೋ ಮಾಡಿ, it's a very best formulation.
ಹ್ಞೂ
ನಾನು ಇರ್ತಕ್ಕಂಥ ಏನು ಫಾಲೋ ಅಪ್ ಮಾಡಿದ್ದೀನಿ ಇದರಲ್ಲಿ this the best formulation. ಇದನ್ನು ತಿಂದ ಮೇಲೆ ಸಾಯಂಕಾಲ ಎರಡು ಚಮಚ ಅಲೋವೆರಾ ತೊಗೊಳ್ರಿ.
ಹ್ಞೂ
ಬೆಳಿಗ್ಗೆ ಸಾಯಂಕಾಲ ಅಲೋವೆರಾ ನ್ಯಾಚುರಲಾಗಿ ತೊಗೋಬೇಕು. ಮತ್ತು ಈ ಫ್ರೂಟ್ಸ್ ಏನು ಹೇಳಿದೆ, ಫ್ರೂಟ್ ಡಯಟ್ ಏನು ಹೇಳಿದೆ, ಇದನ್ನು ಫಾಲೋ ಮಾಡಿ. ಸಾಯಂಕಾಲ ನೀವು ಊಟ ಮಾಡೋಂಗಿಲ್ಲ, ಮಧ್ಯಾಹ್ನ ಮಾತ್ರ ಹೊಟ್ಟೆ ತುಂಬ ಊಟ, ಬೆಳಿಗ್ಗೆ ಹಣ್ಣು, ಮಧ್ಯಾಹ್ನ ಹೊಟ್ಟೆ ತುಂಬ ಊಟ. ಸಾಯಂಕಾಲ ಏನು ಮಾಡಿ ಬೇಕು ಅಂದರೆ ತರಕಾರಿಗಳು, ಯಾವುದು ಗೆಡ್ಡೆ ಕೋಸು ಬರುತ್ತೆ, ಮೂಲಂಗಿ ಬರುತ್ತೆ, ಈ ರೀತಿಯ ಯಾವುದೇ ರೀತಿಯ ಸೌತೆಕಾಯಿ, ಈರುಳ್ಳಿ, ಗೆಡ್ಡೆಕೋಸು, ಮೂಲಂಗಿ, ಸ್ವಲ್ಪ ತೆಂಗಿನ ತುರಿ, ಇದಕ್ಕೆಲ್ಲ ಹಾಕೊಂಡು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣೆಲ್ಲ ಹಿಂಡ್ಕೊಂಡು ಉಪ್ಪು ಖಾರ ಮೆಣಸೆಲ್ಲ ಹಾಕ್ಕೊಂಡು ಸಲಾಡ್ ಮಾಡ್ಕೊಂಡು ತಿನ್ನಿರಿ.
ಹ್ಞೂ
ಆಗಲಿಲ್ವಾ ಹಣ್ಣು ತಿನ್ನಿರಿ.
ಹ್ಞೂ
ದಯಮಾಡಿ ಬೇರೆ ಏನೂ ತಿನ್ಲಿಕ್ಕೆ ಹೋಗಬೇಡಿ. ಇದಿಷ್ಟನ್ನು ಫಾಲೋ ಮಾಡಿ. ಹಣ್ಣು ತಿನ್ನಿ, ಇಲ್ಲ ಅಂದರೆ ಈ ರೀತಿಯ ಸಲಾಡ್ ಮಾಡ್ಕೊಂಡು ತಿನ್ನಿರಿ ಸಾಯಂಕಾಲ ಆರು ಗಂಟೆ ಹಾಗೆ. ಇನ್ನು ಮತ್ತೆ ಊಟ ಇಲ್ಲ, ಆರು ಗಂಟೆ ಮೇಲೆ ಯಾರು ಊಟವನ್ನು ಮಾಡಬಾರ್ದು. ಆರು ಆರೂವರೆ ಸೂರ್ಯಾಸ್ತದ ನಂತರ ಊಟವನ್ನು ಮಾಡಬಾರ್ದು. ಇದನ್ನು ಫಾಲೋ ಅಪ್ ಮಾಡಬೇಕು. ಇದಿಷ್ಟನ್ನು ಮಾಡಿಕೊಂಡು ನೀವು ಎಕ್ಸಸೈಸ್ ಮತ್ತೆ ಬೆಳಿಗ್ಗೆ ಸಾಯಂಕಾಲ ಸ್ವಲ್ಪ ಫ್ರೀ ಎಕ್ಸಸೈಸನ್ನೆಲ್ಲ ಮಾಡಿಕೊಂಡು ಇಷ್ಟನ್ನು ಫಾಲೋ ಮಾಡಿದ್ರೆ, ವಾಕಿಂಗ್ ಎಲ್ಲ ಮಾಡ್ಕೊಂಡು ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ. ಫಸ್ಟು ಡಿಟಾಕ್ಸಿಫಿಕೇಷನ್ ಹೇಳಿದ್ದೀನಿ, ಯಾವುದೇ ಅನ್ಹೆಲ್ತಿ ಕಂಡೀಷನ್ಸ್ಗೆ ಅದರಲ್ಲೂ ಒಬೇಸ್ಗೊಂದು ಡಿಟಾಕ್ಸಿಫಿಕೇಷನ್ ಮಾಡಲೇಬೇಕು. ಮಾಡ್ಕೊಂಡು ಇದಿಷ್ಟು ಡಯಟನ್ನು ಮಾಡಿದ್ರೆ, ಏನು ಬೇಡ ಬೇಡದೆ ಅದನ್ನು ಸ್ಟಾಪ್ ಮಾಡಿ, ಏನು ಬೇಕಿರೋದು ಫಾಲೋ ಮಾಡಲಿಕ್ಕೆ ಇಷ್ಟನ್ನು ಫಾಲೋ ಅಪ್ ಮಾಡಿದ್ರೆ ಆರಾಮ್ಸೆ ನಿಮಗೆ ಫೈವ್ ಕಿಲೋಸ್ ಪರ್ ಮಂತ್ ಆರಾಮ್ಸೆ ರಿಕವರ್ ಆಗುತ್ತೆ. ಆರಾಮ್ಸೆ five kilos per month reduce ಆಗುತ್ತೆ. ಹೆಲ್ತಿ ವೆಯ್ಟ್ ಲಾಸ್ ಇದು. ಪ್ರೆಷರೈಸಿಂದ ಯಾವುದಾದ್ರೂ ಟ್ಯಾಬ್ಲೆಟ್ಗಳನ್ನು ತೊಗೊಂಡು, ಏನೇನೋ ಓವರ್ ಮೆಡಿಸಿನ್ಸನ್ನು ತೊಗೊಂಡು ನಾವು
ಮತ್ತು ವ್ಯಾಯಾಮ ಅಂತ ಸಜೆಷನ್ ಮಾಡಿದ ಕೂಡಲೇ ಮತ್ತು ಹೆವಿ ವರ್ಕೌಟ್ ಮಾಡೋದು, gym.
heavy workout, gym not necessary.
ಹ್ಞೂ
Medium exercise ಮಾಡ್ಕೊಳ್ಳಿ.
ಹ್ಞೂ
ಮೀಡಿಯಮ್ ನಿಮ್ಮ ಕೈಲಿ ಎಷ್ಟು ಆಗತ್ತೆ, ಎಷ್ಟು ಪ್ರೆಷರೈಸ್ ಹಾಕಿ ನಿಮ್ಮ ಬಾಡಿ ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಅಷ್ಟು ಎಕ್ಸಸೈಸ್ ಮಾಡಿ. ನಿಮಗೆ ವಾಕಿಂಗ್ ಅಂತ ಪ್ರತಿಯೊಂದಕ್ಕೂ ಏನು ಕಂಪಲ್ಸರಿ ಹೇಳ್ತಾ ಇದ್ದೀನಿ, ಏನಕ್ಕೆ ಹೇಳ್ತಾ ಇದ್ದೀನಿ, ಕಾಲ್ನಲ್ಲಿ ಕಾಫ್ ಮಸಲ್ಸ್ ಏನಿದೆ ಅದನ್ನು second heart of our body ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಕಾರಣ ಏನು, ಹಾರ್ಟ್ ಏನು ಮಾಡುತ್ತೆ, ಬ್ಲಡ್ಡನ್ನು ಪಂಪ್ ಮಾಡುತ್ತೆ.
ಹ್ಞೂ
ಹಂಗೆ ಅದೇ ಕೆಲಸ ಕಾಫ್ ಮಸಲ್ಸ್ ಮಾಡುತ್ತೆ. ಲೋವರ್ ಬಾಡಿಗೆ ಬಂದಂತಹ ಬ್ಲಡ್ ಸ್ಟ್ರೀಮನ್ನು ಅಪ್ಪರ್ ಬಾಡಿಗೆ ಎಗೇನು ಪಂಪ್ ಮಾಡ್ತಕ್ಕಂಥ ಮೆಕ್ಯಾನಿಸಮ್ ಕಾಫ್ ಮಸಲ್ ಮಾಡುತ್ತೆ.
ಹ್ಞೂ ಹ್ಞೂ
ಕಾಫ್ ಮಸಲ್ಸ್ ಹೆಂಗೆ ಮಾಡುತ್ತೆ, ಓಡಾಡು, ನಾವು ವಾಕ್ ಮಾಡ್ತೀವಿ, ವಾಕ್ ಮಾಡುವಾಗ ಅದು ಮೇಲೆ ಕೆಳಗೆ ಹಾಡುತ್ತೆ, ಪಂಪಿಂಗ್ ಮೆಕ್ಯಾನಿಸಮ್ ಮಾಡುತ್ತೆ. ಪಂಪಿಂಗ್ ಮೆಕ್ಯಾನಿಸಮ್ ಆಗ ಅಪ್ ಆ್ಯಂಡ್ ಡೌನ್ ಆಗುವಾಗ ಬ್ಲಡ್ ಪಂಪ್ ಆಗುತ್ತೆ ಮತ್ತು ಬ್ಲಡ್ ಸ್ಟ್ರೀಮ್ ಮೇಲಕ್ಕೆ.
ಹ್ಞೂ
ಆವಾಗ ಮತ್ತು ಇನ್ನೊಂದು ಏನಂದರೆ, ಕಾಫ್ ಮಸಲ್ಸ್ನಲ್ಲಿ ನಮ್ಮ ಓವರಾಲ್ ಬಾಡಿನಲ್ಲಿ ಯಥೇಚ್ಛವಾದಂತಹ ಬ್ಲಡ್ಡು ಮೇಜರಾಗಿ ಕಾಫ್ ಮಸಲ್ಸ್ ಸ್ಟೋರ್ ಆಗಿರುತ್ತೆ.
ಹ್ಞೂ
ಯಾವ ಕಾಫ್ ಮಸಲ್ಸ್ ಸ್ವಲ್ಪ ಬಿಗ್ ಸೈಜ್ ಇದೆ, ಆ ಕಾಫ್ ಮಸಲ್ಸಲ್ಲಿ ಮೇಜರ್ ಬ್ಲಡ್ ಸ್ಟೋರ್ ಆಗಿರುತ್ತೆ. ಅದನ್ನು ವಾಪಸ್ ಪಂಪಿಂಗ್ ಎಲ್ಲ ಚೆನ್ನಾಗಿ ಆಗೋದ್ರಿಂದ ಏನಾಗುತ್ತೆ, ನಿಮಗೆ ಬಾಡಿ ಆ್ಯಕ್ಟಿವಿಂದ ಕೂತಿರುತ್ತೆ ಮತ್ತು ವೆಯ್ಟ್ ಲಾಸ್ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ನಾರ್ಮಲ್ ಆಗ್ತದೆ.
ಹ್ಞೂ
ಬ್ಲಡ್ ಸರ್ಕ್ಯುಲೇಷನ್ ನಾರ್ಮಲ್ ಆದಾಗ ಬಾಡಿ ಏನು ತನ್ನ ಕೆಲಸ ನ್ಯಾಚುರಲ್ ಮಾಡ್ಕೊಬೇಕು ಅದು ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ.
ನ್ಯಾಚುರಲ್ ಇರ್ತಕ್ಕ ಬಾಡಿಗೆ ಸ್ವಲ್ಪ ನ್ಯಾಚುರಲ್ ಸಪೋರ್ಟ್ ಕೊಟ್ಕೊಂಡ್ರೆ ಅದು ಕೆಲಸ ಏನು ಬೇಕು ಅದನ್ನ ಮಾಡ್ಕೊಂಡ್ಬಿಡುತ್ತೆ.
ಹ್ಞೂ
ನಾವು ಅದನ್ನು ಒಮ್ಮೆ ಹಾಳು ಮಾಡಿ ಪದೇ ಪದೇ ವರ್ಷಾನುಗಟ್ಲೆ, ಒಂದೇ ಸಲ ಬಾಡಿ ಯಾವತ್ತೂ ಹಾಳಾಗಲ್ಲ. ಲಾಂಗ್ ಟರ್ಮಿಂದ ವರ್ಷಾನುಗಟ್ಲೆಯಿಂದ ಅದನ್ನು ನಾವು ಆಲಸ್ಯ ಮಾಡಿ ಬೇಡದರ ಲೈಫ್ ಸ್ಟೈಲ್ ಫಾಲೋ ಮಾಡ್ಕೊಂಡು ಬೇಡದರ ಆಹಾರ ಪದ್ಧತಿ ಎಲ್ಲ ಮಾಡಿಕೊಂಡು ಅದನ್ನ ಆಲಸ್ಯದಿಂದ ನೆಗ್ಲಿಜೆನ್ಸ್ ಮಾಡಿ ಹಾಳು ಮಾಡೋದ್ರಿಂದ ನಮ್ಮ ಬಾಡಿ ರೀತಿಯಲ್ಲಿ ಹಾಳಾಗೋದನ್ನು ಹೆಲ್ತಿ ಬರುತ್ತೆ ವಿನಃ ಒಂದೇ ಸಲ ಸಡನ್ನಾಗಿ ಯಾರಿಗೂ B P sugar thyroid cancer ಯಾರಿಗೂ ಬರಲ್ಲ. ಲಾಂಗ್ ಬ್ಯಾಡ್ ಲೈಫ್ ಸ್ಟೈಲ್ ಇಂಬ್ಯಾಲೆನ್ಸಿಂದನೇ ಬರ್ತಕ್ಕಂಥದ್ದು ಯಾವುದೇ ಅನ್ಹೆಲ್ತಿ ಮೇಜರ್ ಅನ್ಹೆಲ್ತಿ ಕಂಡೀಷನ್ಸ್ ಎಲ್ಲ.
ಹ್ಞೂ ಹ್ಞೂ
ನೀವು ಇದನ್ನು ಫಾಲೋ ಮಾಡಿದ್ರೆ ಖಂಡಿತ ನಾಲ್ಕರಿಂದ ಐದು ಕೆ ಜಿ ವೆಯ್ಟ್ ಲಾಸ್ ಆಗುತ್ತೆ ನಿಮಗೆ.
ಹ್ಞೂ.
ಇದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ಇಷ್ಟನ್ನು ಫಾಲೋ ಮಾಡಿರಿ.